ರಾಜಕೀಯಕ್ಕೆ ಹೋಗ್ಬೇಕು ಅನ್ನೋವಂಥ ಆಪ್ಷನ್ಸ್ ಬಂದಾಗ ನೀವು ಏನ್ ಹೇಳಿದ್ರಿ? ಭಯ ಇತ್ತ ನಿಮ್ಗೆ, ಬೇಡ ಇವೆಲ್ಲ ನಾವ್ ಹೆಂಗೋ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೀವಿ ಅಂತ ಆ ಥರ ಮನಸ್ಥಿತಿ ಇತ್ತ?
ಹೌದು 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 ಹೌದು, ನನಗೆ ಅದೇ ಮನಸ್ಥಿತಿ. ಒಂಥರ ಗಂಡ ಹೆಂಡತಿ ಒಂದು ಫ್ಯಾಮಿಲಿ ಆ ಥರ ಇರಬೇಕಂತ. ನಮ್ಗೆ ರಾಜಕೀಯ ಅದೆಲ್ಲ ಏನು ಗೊತ್ತಿರಲಿಲ್ಲ ಅಲ್ಲ ಆವಾಗ, ನನಗೆ ಇಷ್ಟ ಇಲ್ಲ. ಹೋಗ್ತಾ ಹೋಗ್ತಾ ಅಭ್ಯಾಸ ಆಯಿತು.
ಓಕೆ, ಅವ್ರಿಗೆ ಸಜೆಸ್ಟ್ ಮಾಡಿದ್ರ ಬೇಡ ಆ ಥರ ಏನಾರು?
ಹೌದು, ಆವಾಗ ಹೇಳಿದ್ದುಂಟು.
ಸರ್, ರಾಜಕೀಯ ಫ್ಯಾಮಿಲಿ ಏನಲ್ಲ, ಆದ್ರೂ ಕೂಡ ರಾಜಕೀಯಕ್ಕೆ ಧುಮುಕ್ಬೇಕು.
ಪ್ರಾಬ್ಲಮ್ಮೇ ಇಲ್ಲ, ಭಯನೂ ಇಲ್ಲ. ನಾವು ಓದದ್ದೇ ದಾರಿ, ನಮಗೆಲ್ಲವೂ ಒಳ್ಳೆಯದಾಯಿತು.
ಸೊ ರಾಜಕೀಯಕ್ಕೆ ಬಂದ್ಮೇಲೆ ಟೈಮ್ ಅಂತೂ ಜಾಸ್ತಿ ಕೊಡೋಕ್ಕಾಗಿರಲ್ಲ ಮೇಡಮ್ಗೆ. ಸೊ ಯಾವ ಟೈಮ್ನ ನೀವು ಫ್ಯಾಮಿಲಿಗೋಸ್ಕರ ಕೊಡ್ತೀರಾ?
ಸೊ ಮ್ಯಾಕ್ಸಿಮಮ್ ಟೈಮ್ ಫ್ಯಾಮಿಲಿಗೆ ಕೊಟ್ಟಿದ್ದೀವಿ. ಆದರೂ ನನ್ನ ಹೆಂಡ್ತಿಗೆ ಒಂದು ಸ್ವಲ್ಪ ಫುಲ್ ಟೈಮ್ ಇರಬೇಕು ಅನ್ನೋದು ಆಸೆ ಇರುತ್ತೆ ಎಲ್ಲ ಹೆಂಗಸ್ರಿಗೂ. ಅದು ಫುಲ್ ಟೈಮು ಇರೋದು ಏನಲ್ಲ, ಯಾವುದೇ ಆಗಲಿ ಆ ತಕ್ಕಂತೆ ಇರಬೇಕಲ್ಲ. ಸೊ ಫುಲ್ ಟೈಮ್ ಹೆಂಡ್ತಿ ಜೊತೆ ಮಕ್ಕಳ ಜೊತೆಲೇ ಇದ್ದರೆ ವ್ಯವಹಾರ ಮಾಡೋದು ಕೆಟ್ಟ, ರಾಜಕಾರಣ ಮಾಡೋದು ಕೆಟ್ಟ, ಬದುಕೇ ಕಷ್ಟ ಆಗ್ಬಿಡುತ್ತಲ್ಲ.
ಕೆಲವು ಸಲ ಶಾಪಿಂಗ್ ಹೋಗ್ತೀವಿ, ಕೆಲವೊಂದು ಸಲ ಊಟಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಕೆಲವೊಂದೊಂದು ಸಲ ನಾನು ದೇವಸ್ಥಾನಕ್ಕೆ ಏನಾದರೂ ಹೋಗ್ಬೇಕಾಗಿರುತ್ತೆ ಮನೆ ದೇವರಿಗೆ, ಆ ಥರ ಆವಾಗ ಹೋಗ್ತೀವಿ, ಆ ಥರ ಇದೆ.
ಸರ್ಗೆ ನಿಮ್ಮ ಬರ್ತ್ಡೇ ಡೇಟ್ ನೆನಪಿದೆಯಾ ಮೇಡಮ್?
ಹಾಂ, ನೆನಪಿದೆ. ಆನಿವರ್ಸರಿ ಬರ್ತ್ಡೇ ಡೇಟ್
ಹೇಳ್ಬೋದಾ ಸರ್?
ನವೆಂಬರ್ 19.
ಹೌದಾ? ಮರ್ತರೆ ಭಾಳ ಕಷ್ಟ ಅಂತನಾ?
ಮೊದಲೆಲ್ಲ ಮರ್ತಿದ್ದೆ, ನನ್ನ ಮಕ್ಳು ಜ್ಞಾಪಕ ಮಾಡೋರು.
ನೆನ್ಪು ಮಾಡಿಬಿಡ್ತಾರೆ ಮಕ್ಕಳು.
ನಮ್ಮಿಬ್ಬರು ಮಕ್ಕಳು ಇನ್ನೊಂದು ದಿವಸ ಹೇಳೋರು ಬರ್ತ್ಡೇ ಅಮ್ಮಂದು ಅಂತ. ಆಮೇಲೆ ಆಮೇಲೆ ಹಂಗೆ ರೆಗ್ಯುಲರಾಗಿ ಜ್ಞಾಪಕ ಬಂತು.